ನಮಸ್ಕಾರ ಎಲ್ಲರಿಗೂ, ನಾನು ನಿಮ್ಮ ಶಶಿಧರ್. ನಿಮಗೆಲ್ಲ ತುಂಬ ಸಂತೋಷ ಆಗುವಂಥ ಒಂದು ವಿಚಾರ ಹೇಳಬೇಕು ಅಂತ ಈ ವಿಡಿಯೋ ಮಾಡ್ತಾ ಇದ್ದೇನೆ. ಏನಪ್ಪ ಅಂದರೆ, ನೀವು ಹೊಯ್ಸಳ ದೇವಸ್ಥಾನ ಅಂದ ತಕ್ಷಣ ನಿಮ್ಮ ಮನಸ್ಸಿಗೆ ಬರೋದು ಬೇಲೂರು, ಹಳೇಬೀಡು, ಸೋಮನಾಥಪುರ. ಆದರೆ ಈ ಮೂರು ದೇವಸ್ಥಾನಗಳಲ್ಲದೇ ಕರ್ನಾಟಕ ಮತ್ತು ತಮಿಳುನಾಡಿನಲ್ಲಿ ಸೇರಿ 1600 ದೇವಸ್ಥಾನಗಳಿದ್ದಾವೆ ಅಂದರೆ ನಿಮಗೆ ತುಂಬ ಆಶ್ಚರ್ಯ ಆಗಬಹುದು. ಅದರಲ್ಲಿ 560 ದೇವಸ್ಥಾನಗಳನ್ನು ನಾನೇ ಸ್ವತಃ ಭೇಟಿ ಕೊಟ್ಟು ನೋಡಿದ್ದೇನೆ. ತುಂಬ ವಂಡರ್ಫುಲ್ ಆಗಿರುವಂಥ ಟೆಂಪಲ್ಸ್ ಅವೆಲ್ಲನೂ. ಅದರಲ್ಲಿ ನೋಡಿ, ಈಗ ಕರ್ನಾಟಕದಲ್ಲಿ ಹೊಯ್ಸಳ ಒಂದು ಸಾಮ್ರಾಜ್ಯ ಸುಮಾರು 350 ವರ್ಷಗಳ ಕಾಲ ಆಳ್ವಿಕೆಯನ್ನು ಮಾಡಿತು. ಅವ್ರ ಕಾಲದಲ್ಲಿ 1600 ದೇವಸ್ಥಾನಗಳು ನಿರ್ಮಾಣ ಆದವು. ಅವೆಲ್ಲವನ್ನ ನೋಡಬೇಕು ಅನ್ನೋ ಒಂದು ದೊಡ್ಡ ಯೋಜನೆಯನ್ನು ನಾನು ಇಟ್ಕೊಂಡಿದ್ದೇನೆ. ಅವುಗಳಲ್ಲಿ ಈಗಾಗಲೇ 560 ದೇವಸ್ಥಾನಗಳನ್ನು ನೋಡಿದ್ದೇನೆ. ಇದೊಂದು 8 ವರ್ಷಗಳಿಂದ ನಾನು ಮಾಡ್ತಾ ಇರುವಂಥ ಒಂದು ಪರ್ಸ್ನಲ್ ಪ್ರಾಜೆಕ್ಟ್ ಇದು. ಬಿಡು ಸಿಕ್ಕಾಗೆಲ್ಲ ಹೊಯ್ಸಳ ದೇವಸ್ಥಾನಗಳನ್ನ ನೋಡೋಕ್ಕೆ ಹೋಗುವಂಥ ಒಂದು ಹವ್ಯಾಸ ನಂದು. ಅದರಲ್ಲಿ 560 ದೇವಸ್ಥಾನಗಳಲ್ಲಿ ಸುಮಾರು 400ಕ್ಕಿಂತ ಹೆಚ್ಚಿನ ಹೊಯ್ಸಳ ದೇವಸ್ಥಾನಗಳನ್ನು ಹೊಯ್ಸಳ ವಾಸ್ತುಶಿಲ್ಪ ಅವಲೋಕನ ಅನ್ನುವ ಒಂದು ಸೀರೀಸ್ನಲ್ಲಿ ನಾವು ಲೇಖನಗಳನ್ನು ಪ್ರಕಟ ಮಾಡಿದ್ದೇವೆ. ಒಂದು ಸಂತೋಷದ ವಿಚಾರ ಏನಪ್ಪ ಅಂದರೆ, ಅದರಲ್ಲಿ ಆಯ್ದ 100 ಹೊಯ್ಸಳ ದೇವಸ್ಥಾನಗಳನ್ನು ಈಗ ಪುಸ್ತಕದ ರೂಪದಲ್ಲಿ ಕೂಡ ನಾವು ಪ್ರಕಟ ಮಾಡಿದ್ದೇವೆ. 2023ರಲ್ಲಿ ಹೊಯ್ಸಳ ವಾಸ್ತುಶಿಲ್ಪ ಅವಲೋಕನ ಸಂಪುಟ 1 ಅಂತ ಬಿಡುಗಡೆ ಆಯಿತು. ತುಂಬ ಜನ ನೀವು ಈ ಪುಸ್ತಕವನ್ನು ತೊಗೊಂಡಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಏನಪ್ಪ ಅಂದರೆ, ಈ ಪುಸ್ತಕ ಈಗ ಆಲ್ಮೋಸ್ಟ್ ಎಲ್ಲ ಸೋಲ್ಡ್ ಔಟ್ ಆಗಿಬಿಟ್ಟಿದೆ. ಬರೀ ಇನ್ನೊಂದು 25-30 ಕಾಪೀಸ್ ಅಷ್ಟೇ ನನ್ನ ಹತ್ರ ಉಳ್ಕೊಂಡಿದೆ. ಈಗ ಮತ್ತೆ ಇಷ್ಟೆಲ್ಲ ಇದು ರೀಪ್ರಿಂಟ್ಗೆ ಹೋಗ್ತಾ ಇದೆ. ಈಗ ಇತ್ತೀಚೆಗಷ್ಟೇ ಬರೀ ಒಂದು 15-20 ದಿನದಿಂದ ಹೊಯ್ಸಳ ವಾಸ್ತುಶಿಲ್ಪ ಅವಲೋಕನ ಸಂಪುಟ 2 ಕೂಡ ಪ್ರಕಟ ಆಗಿ ಬಂದಿದೆ. ತುಂಬ ತುಂಬ ಸಂತೋಷದ ವಿಚಾರ ನನಗಂತೂ. ಈ ಎರಡು ಸಂಪುಟಗಳಲ್ಲಿ ಕರ್ನಾಟಕದ ಮತ್ತು ತಮಿಳುನಾಡಿನ ಒಂದು 2-3 ದೇವಸ್ಥಾನಗಳನ್ನು ಸೇರಿಸ್ಕೊಂಡಿದ್ದೀನಿ. 100 ಆಯ್ದ ಹೊಯ್ಸಳ ದೇವಸ್ಥಾನಗಳ ಮಾಹಿತಿ ಮತ್ತು ಚಿತ್ರಗಳು ಈ ಎರಡು ಸಂಪುಟಗಳಲ್ಲಿದೆ. ವಿಶೇಷ ಏನಪ್ಪ ಅಂದರೆ, ನೀವು ಯಾವುದೋ ಒಂದು ಹೊಯ್ಸಳ ದೇವಸ್ಥಾನಕ್ಕೆ ಹೋಗಬೇಕು ಅಂದರೆ ಆ ದೇವಸ್ಥಾನ ಎಲ್ಲಿದೆ, ಊರಿಂದ ಹೊರಗಡೆ ಇದೆಯೋ, ಊರ ಮಧ್ಯ ಇದೆಯೋ, ಇನ್ನೆಲ್ಲೋ ಇದೆಯೋ, ಅದನ್ನು ಹುಡ್ಕೋದೇ ದೊಡ್ಡ ಸಮಸ್ಯೆ ಆಗ್ಬಿಟ್ಟಿದೆ. ಸೊ ಆಗಿರುವಾಗ ಪ್ರತಿಯೊಂದು ಲೇಖನದ ಕೊನೆಯಲ್ಲಿ ನಾನು QR ಕೋಡನ್ನು ಕೊಟ್ಟಿದ್ದೇನೆ. ಆ QR ಕೋಡ್ನ ಒಂದು ಉಪಯೋಗ ಏನಪ್ಪ ಅಂದರೆ, ನೀವು ನಿಮ್ಮ ಮೊಬೈಲಲ್ಲಿ ಈ QR ಕೋಡನ್ನು ಸ್ಕ್ಯಾನ್ ಮಾಡಿದ್ರೆ ಸಾಕು, ನೀವಿರೋ ಜಾಗದಿಂದ ಈ ದೇವಸ್ಥಾನ ಎಲ್ಲಿದೆ, ಎಷ್ಟು ದೂರ ಆಗುತ್ತೆ ಅನ್ನೋದನ್ನೆಲ್ಲ ನಿಮ್ಮ ಮೊಬೈಲ್ನಲ್ಲೇ ನಿಮಗೆ ಗೂಗಲ್ ಮ್ಯಾಪು ತೋರಿಸುತ್ತೆ. ಸೊ ಅಂಥ ಒಂದು ಟೆಕ್ನಾಲಜಿಯನ್ನು ನಾವು ಎರಡೂ ಸಂಪುಟಗಳಲ್ಲಿ ಬಳಸ್ಕೊಂಡಿದ್ದೇವೆ. ಹಾಗೆ ಈ ಪುಸ್ತಕದ ಮುದ್ರಣಕ್ಕೆ ಯಾವುದೇ ರಾಜಿ ಇಲ್ಲದೆ ನಾವು ಅತ್ಯುತ್ತಮವಾದ ಗುಣಮಟ್ಟದ ಕಾಗದವನ್ನು ಬಳಸ್ಕೊಂಡಿದ್ದೇವೆ. ನೋಡಿ, ಇದು ಕವರ್ ಪೇಜು. ಇದಕ್ಕೆ 300 GSM ಪೇಪರನ್ನು ಯೂಸ್ ಮಾಡಿದ್ದೇವೆ.
ಹಾಗೆ ಕೊನೆಯಲ್ಲಿರುವಂಥ ಕಲರ್ ಫೋಟೋಸು, ಪ್ರತಿಯೊಂದು ದೇವಸ್ಥಾನಕ್ಕೂ ಎರಡೆರಡು ಕಲರ್ ಫೋಟೋಸ್ನ ಕೊಟ್ಟಿದ್ದೇನೆ ನಾನು. ಆ ಕಲರ್ ಫೋಟೋಸ್ಗೆ 100 GSM art ಪೇಪರನ್ನು ಯೂಸ್ ಮಾಡಿದ್ದೇವೆ, ಮತ್ತು ಟೆಕ್ಸ್ಟ್ಗೆ 80 GSM ಪೇಪರನ್ನು ಯೂಸ್ ಮಾಡಿದ್ದೇವೆ. ಸೊ ಇದಿಷ್ಟು ಒಂದು ಉತ್ತಮ ಗುಣಮಟ್ಟದ ಕಾಗದವನ್ನು ಬಳಸಿ ಮಾಡಿರುವಂಥದ್ದು. ನೀವು ಈ ಪುಸ್ತಕಗಳನ್ನು ಕೈಯಲ್ಲಿ ಇಟ್ಕೊಂಡ್ರೆ ನಿಮಗೆ ಗೊತ್ತಾಗುತ್ತೆ ಇದರ ಕ್ವಾಲಿಟಿ ಹೇಗಿದೆ ಅಂತ. ಕ್ವಾಲಿಟಿಗಿಂತ ಹೆಚ್ಚಾಗಿ ಅದರ ಒಳಗಡೆ ಇರುವಂಥ ದೇವಸ್ಥಾನಗಳ ಮಾಹಿತಿಯ ಕ್ವಾಲಿಟಿ ಇದೆಯಲ್ಲ, ಅದು ತುಂಬ ಅದ್ಭುತವಾಗಿರುವಂಥದ್ದು. ನಿಮಗೆ ನೀವು ಕಂಡು ನೀವು ಕೇಳೇ ಇರೋದಿಲ್ಲ ಅಂಥ ಊರುಗಳಲ್ಲೆಲ್ಲ ಹೊಯ್ಸಳ ದೇವಸ್ಥಾನಗಳಿದ್ದಾವೆ, ತುಂಬ ದುಸ್ಥಿತಿನಲ್ಲಿರುವಂಥ ಹೊಯ್ಸಳ ದೇವಸ್ಥಾನಗಳಿದ್ದಾವೆ. ಅದೆಲ್ಲವನ್ನು ನಾನು ತುಂಬ ಸರಳವಾದ ಭಾಷೆಯಲ್ಲಿ ತುಂಬ ಏನು ಎಲ್ರಿಗೂ ಈಸಿಯಾಗಿ ಅರ್ಥ ಆಗೋ ಥರ ಲೇಖನಗಳನ್ನು ಬರೆದು ಈ ಪುಸ್ತಕದಲ್ಲಿ ಪ್ರಕಟ ಮಾಡಿದ್ದೀನಿ. ಇದರಲ್ಲಿ 100 ಹೊಯ್ಸಳ ದೇವಸ್ಥಾನಗಳ ಮಾಹಿತಿ, ಶಾಸನಗಳ ಮಾಹಿತಿ, ವೀರಗಲ್ಲುಗಳು ಮತ್ತು ದೇವಸ್ಥಾನಕ್ಕೆ ಸಂಬಂಧಪಟ್ಟಂತಹ ಚಿತ್ರಗಳು ಇಷ್ಟನ್ನು ನಾವು ಈ ಪುಸ್ತಕದಲ್ಲಿ ಕೊಟ್ಟಿದ್ದೇವೆ. ವಿಶೇಷ ಏನಪ್ಪ ಅಂದರೆ, ನೀವು ಹೊಯ್ಸಳ ದೇವಸ್ಥಾನಗಳು ಅಂದ ತಕ್ಷಣ ನಿಮಗೆ 3 ದೇವಸ್ಥಾನ ಅಷ್ಟೇ ಹೆಚ್ಚಾಗಿ ನೆನಪಿಗೆ ಬರುತ್ತೆ. ಅದೇ ಕರ್ನಾಟಕದಲ್ಲಿರುವಂತಹ ನೂರಾರು ಹೊಯ್ಸಳ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಕೊಡ್ಬೇಕು ಅಂತ ನಾವು ಈ ಸೀರೀಸನ್ನು ಸ್ಟಾರ್ಟ್ ಮಾಡಿದ್ದು. 2 ಸಂಪುಟಗಳಲ್ಲಿ 100 ದೇವಸ್ಥಾನ ಈಗಾಗಲೇ ಕವರ್ ಆಗಿದೆ. ಇನ್ನೂ 6 ಸಂಪುಟಗಳು ಪ್ರಕಟ ಆಗುವಷ್ಟು ಮಾಹಿತಿ ಮತ್ತು ಚಿತ್ರಗಳು ಈಗಾಗಲೇ ಸಿದ್ಧವಾಗಿದೆ. ಮುಂದಿನ ದಿನಗಳಲ್ಲಿ ಅವುಗಳನ್ನು ಕೂಡ ನಾವು ಪ್ರಕಟ ಮಾಡ್ತಾ ಇದ್ದೇವೆ. ಒಟ್ಟು 8ರಿಂದ 10 ಸಂಪುಟಗಳು ಬರುವಂಥ ಒಂದು ಸಾಧ್ಯತೆ ಇದೆ. ಸೊ 10 ಸಂಪುಟಗಳು ಅಂದರೆ ಸುಮಾರು 500 ಹೊಯ್ಸಳ ದೇವಸ್ಥಾನಗಳ ಮಾಹಿತಿ ನಿಮಗೆ ಒಂದೇ ಸೀರೀಸ್ನಲ್ಲಿ ಸಿಗುತ್ತೆ. ಹೊಯ್ಸಳ ಇತಿಹಾಸಕ್ಕೆ ಸಂಬಂಧಪಟ್ಟಂಥ ಇದೊಂದು ಹೊಸ ಪ್ರಯೋಗ ಅಂತಲೇ ಹೇಳ್ಬಹುದು. ಯಾಕಂದರೆ ಕನ್ನಡದಲ್ಲಿ ಇದುವರೆಗೂ ಈ ರೀತಿಯ ಒಂದು ಸೀರೀಸ್ ಇದುವರೆಗೂ ಬಂದಿಲ್ಲ. ಸಂಪುಟಗಳ ಮುಖಾಂತರ ಹೊಯ್ಸಳ ದೇವಸ್ಥಾನಗಳನ್ನು ಪರಿಚಯ ಮಾಡಿಕೊಡುವಂಥ ಒಂದು ಪ್ರಯೋಗ ಇದುವರೆಗೂ ಯಾರೂ ಮಾಡಲಿಲ್ಲ. ಇದೇ ಮೊದಲನೇದು ಅಂತ ಹೇಳ್ಬೋದು. ನಿಮಗಷ್ಟೇ ಅಲ್ಲ, ನಿಮ್ಮ ಮನೆಯಲ್ಲಿ ಮಕ್ಕಳಿದ್ರೆ, ವಿದ್ಯಾರ್ಥಿಗಳಿದ್ರೆ, ಹಾಗೆ ನಿಮ್ಮ ಅಕ್ಕಪಕ್ಕದ ಮನೆಗಳಲ್ಲಿ ವಿದ್ಯಾರ್ಥಿಗಳಿದ್ರೆ, ಇತಿಹಾಸ ವಿದ್ಯಾರ್ಥಿಗಳಿದ್ರೆ, ಆಸಕ್ತರಿದ್ದರೆ ದಯವಿಟ್ಟು ಅವ್ರಿಗೂ ಕೂಡ ತುಂಬ ಉಪಯೋಗ ಆಗುವಂಥ ಒಂದು ಪುಸ್ತಕ ಇದು. ಇನ್ನೂ ವಿಶೇಷವಾಗಿ ವಿಶ್ವವಿದ್ಯಾಲಯಗಳ ವಿದ್ಯಾರ್ಥಿಗಳಿಗೆ ಮತ್ತು ಬೋಧಕರಿಗೂ ಕೂಡ ಇಲ್ಲಿನ ಒಂದು ಮಾಹಿತಿ ಮತ್ತು ಶಾಸನಗಳ ಮಾಹಿತಿ ತುಂಬ ಉಪಯೋಗ ಆಗುತ್ತೆ. ಹಾಗೆ ಅದಷ್ಟೇ ಅಲ್ಲ, ನಿಮಗೆ ಹೊಯ್ಸಳ ದೇವಸ್ಥಾನಗಳ ಬಗ್ಗೆ ಪ್ರೀತಿ ಇದ್ದರೆ, ಆ ದೇವಸ್ಥಾನಗಳನ್ನೆಲ್ಲ ನೋಡಬೇಕು ಅಂತ ಒಂದು ಏನಾದರೂ ಮನಸ್ಸಲ್ಲಿದ್ದರೆ ಈ ಪುಸ್ತಕಗಳು ನಿಮಗೆ ಗೈಡ್ ಥರ ವರ್ಕ್ ಆಗ್ತವೆ. ಆ ದೇವಸ್ಥಾನಗಳಿಗೆ ಹೋಗೋಕ್ಕಿಂತ ಮೊದಲು ನೀವು ಈ ಒಂದು ಪುಸ್ತಕದ ಲೇಖನವನ್ನು ಓದ್ಕೊಂಡ್ರೆ ಸಾಕು, ನಿಮಗೆ ಆ ದೇವಸ್ಥಾನದ ಸಂಪೂರ್ಣ ಮಾಹಿತಿ ಇಲ್ಲೇ ಸಿಕ್ಬಿಡುತ್ತೆ. ಸೊ ನೀವು ಅಲ್ಲೋಗಿ ಈ ದೇವಸ್ಥಾನ ಯಾರು ಕಟ್ಟಿದ್ದು, ಯಾವ ಕಾಲದಲ್ಲಿ ಕಟ್ಟಿದ್ದು, ಏನೇನು ದಾನ ದತ್ತಿ ಕೊಟ್ಟಿದ್ದಾರೆ, ಇದು ಇತಿಹಾಸ ಏನಪ್ಪ ಅಂತ ಯೋಚನೆ ಮಾಡೋ ಬದಲು ಈ ಪುಸ್ತಕದಲ್ಲೇ ನಿಮಗೆ ಎಲ್ಲ ಮಾಹಿತಿ ಒಂದೇ ಕಡೆ ಸಿಕ್ಬಿಡುತ್ತೆ. ಸೊ ಅಷ್ಟು ಅದ್ಭುತವಾದ ಮಾಹಿತಿಯನ್ನು ನಾವು ಈ ಎರಡೂ ಪುಸ್ತಕಗಳಲ್ಲಿ ಕೊಟ್ಟಿದ್ದೇವೆ. ಹಾಗೆ ಇನ್ನೂ ಒಂದು ವಿಶೇಷ ಏನು ಅಂದರೆ, ಈ ಮೊದಲನೇ ಸಂಪುಟ ಈಗಾಗಲೇ ನಾನು ಹೇಳಿದಾಗೆ ಈ ಸೋಲ್ಡ್ ಔಟ್ ಆಗಿದೆ, ಇನ್ನೊಂದು 25 ಕಾಪಿ ಅಷ್ಟೇ ಇದೆ. ಸೊ ನಿಮಗೆ ಈ ಎರಡು ಪುಸ್ತಕ ಬೇಕು ಅಂದರೆ, ಅದೇ ಮತ್ತೆ ಮರುಮುದ್ರಣಕ್ಕೆ ಹೋಗ್ತಾ ಇದೆ ಮೊದಲನೇ ಸಂಪುಟ, ಇಷ್ಟೆಲ್ಲ ಅದು ಕೂಡ ಬರುತ್ತೆ. ನಿಮಗೆ ಎರಡು ಪುಸ್ತಕಗಳು ಬೇಕು ಅಂದರೆ ನನ್ನ 9481936114 ಈ ನಂಬರ್ಗೆ ನೇರವಾಗಿ ನನಗೆ ಕರೆ ಮಾಡಬಹುದು. ಇಲ್ಲಾಂದರೆ ನಿಮ್ಮ ಸಂಪೂರ್ಣವಾದ ವಿಳಾಸವನ್ನು ನನಗೆ whatsapp ಮುಖಾಂತರ ಕಳಿಸ್ಬೋದು. ಇಲ್ಲಾಂದರೆ ಈ ವಿಡಿಯೋಗೂ ಕೂಡ ನೀವು ಕಮೆಂಟ್ ಮಾಡಿ ಪುಸ್ತಕ ಬೇಕಿದ್ದರೆ ರಿಕ್ವೆಸ್ಟನ್ನು ಕೂಡ ಹೇಳ್ಬಹುದು. ಹಾಗೆ ಎರಡೂ ಪುಸ್ತಕಗಳ ಬೆಲೆ, ಮೊದಲನೇ ಸಂಪುಟದ್ದು 300 ರೂಪಾಯಿ ಇದೆ, ಎರಡನೇ ಸಂಪುಟದ್ದು 320 ರೂಪಾಯಿ ಇದೆ. ಯಾಕಂದರೆ ಇದಕ್ಕಿಂತ ಇದರಲ್ಲಿ 10 ಪುಟಗಳು ಜಾಸ್ತಿ ಇರೋದ್ರಿಂದ ಮತ್ತು ಮುದ್ರಣದ ವೆಚ್ಚ ಸ್ವಲ್ಪ ಜಾಸ್ತಿ ಇರೋದ್ರಿಂದ 20 ರೂಪಾಯಿಯನ್ನು ಜಾಸ್ತಿ ಮಾಡಿದ್ದೇವೆ. ಈ ಎರಡು ಪುಸ್ತಕಗಳನ್ನು ನಾವು ಕಳಿಸ್ಕೊಡ್ಬೇಕು ಅಂದರೆ ಅಂಚೆ ವೆಚ್ಚ ಸುಮಾರು ಒಂದು 50 ರೂಪಾಯಿ ಆಗಬಹುದು. ಸೊ 370 ರೂಪಾಯಿಯಲ್ಲಿ ನಿಮಗೆ ಎರಡು ಪುಸ್ತಕ ನಿಮ್ಮ ಮನೆ ಬಾಗಿಲಿಗೆ ತಲುಪುವಂಥ ಒಂದು ವ್ಯವಸ್ಥೆಯನ್ನು ನಾವು ಮಾಡ್ತೇವೆ. ಸೊ ನೀವು ಹಣ ಪಾವತಿ ಮಾಡೋದಕ್ಕೆ ಗೂಗಲ್ ಪೇ ಇದೆ, ಫೋನ್ಪೇ ಇದೆ, ಅದ್ರ ಮುಖಾಂತರ ನೀವು ಹಣವನ್ನು ಕೂಡ ಕಳಿಸ್ಬೋದು. ಹಾಗೆ ನಾನಿರೋದು ಬೆಂಗಳೂರಿನಲ್ಲಿ. ಸೊ ಬೆಂಗಳೂರಿನಲ್ಲೇ ಇರೋರಾದರೆ 2 ದಿನದ ಒಳಗಡೆನೇ ಬಂದ್ಬಿಡುತ್ತೆ. ಬೆಂಗಳೂರಿನಿಂದ ಹೊರಗಡೆ ಇರುವಂಥ ಜಿಲ್ಲೆಗಳಾದರೆ ಒಂದು 3ರಿಂದ 4 ದಿನ ಸಮಯವನ್ನು ಅಂಚೆ ಡಿಪಾರ್ಟ್ಮೆಂಟ್ನವರು ತಗೊಳ್ತಾರೆ. ಸೊ ಇದಿಷ್ಟು ನನ್ನ ಹೊಯ್ಸಳ ವಾಸ್ತುಶಿಲ್ಪ ಅವಲೋಕನದ ಸಂಪುಟ ಎರಡು ಸಂಪುಟಗಳ ಬಗ್ಗೆ ಮಾಹಿತಿ. ಹಾಗೆ ನೀವು ತುಂಬ ಜನ ನನ್ನ Just Kannadiga YouTube channel ಬಗ್ಗೆ ಕೇಳಿರಬಹುದು. ನಾನು ಲೇಖನಗಳಷ್ಟೇ ಅಲ್ಲದೆ ವಿಡಿಯೋಗಳ ಮುಖಾಂತರ ಕೂಡ ಹೊಯ್ಸಳ ದೇವಸ್ಥಾನಗಳನ್ನು ಪರಿಚಯ ಮಾಡಿಕೊಡ್ತಾ ಇದ್ದೇನೆ. ನೀವು ಯೂಟ್ಯೂಬ್ಗೆ ಹೋಗಿ ಜಸ್ಟ್ ಸ್ಪೇಸ್ Kannadiga ಅಂತ ಟೈಪ್ ಮಾಡಿದ್ರೆ ನನ್ನ ಫೋಟೋ ಇರುವಂಥ ಒಂದು ಚಾನಲ್ ಓಪನ್ ಆಗುತ್ತೆ. ಅದರಲ್ಲೂ ಕೂಡ ಈಗಾಗಲೇ ನಾನು ನೂರಾರು ಹೊಯ್ಸಳ ದೇವಸ್ಥಾನಗಳನ್ನು ಅಲ್ಲಿ ಪರಿಚಯ ಮಾಡಿಕೊಟ್ಟಿದ್ದೇನೆ. ವೀರಗಲ್ಲುಗಳು, ಶಾಸನಗಳ ಪರಿಚಯ ಇದೆ. ಎಷ್ಟೋ ವೀರಗಲ್ಲುಗಳು, ಶಾಸನಗಳನ್ನು ಸಂರಕ್ಷಣೆ ಮಾಡ್ತಾ ಇರುವಂಥ ಒಂದು ಕೆಲಸವನ್ನು ಕೂಡ ನಾವು ಮಾಡಿದ್ದೇವೆ. ಅದರ ವಿಡಿಯೋಗಳು ಕೂಡ ಅಲ್ಲಿದೆ. ನೀವು ವಿಡಿಯೋಗಳನ್ನು ನೋಡೋದು ಅಷ್ಟೇ ಅಲ್ಲ, ಆ ವಿಡಿಯೋಗೆ ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ ಆದರೆ ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ಕೂಡ ನಿಮಗೆ ಬರುತ್ತೆ. ಇದಿಷ್ಟು ನಾನು ನಿಮಗೆ ಈ ವಿಡಿಯೋದಲ್ಲಿ ಹೇಳಬೇಕು ಅಂತ ಅಂದ್ಕೊಂಡಿದ್ದಂಥದ್ದು. ಈ ಬರೀ ಎರಡು ಸಂಪುಟ ಅಲ್ಲ, ಇನ್ನೂ ಮುಂದೆ ಇನ್ನೂ ಹಲವಾರು ಸಂಪುಟಗಳು ಬರುವಂಥ ಒಂದು ಸಾಧ್ಯತೆ ಕೂಡ ಇದೆ, ಒಂದು ಕನಸು ನಮಗೆ. ಹಾಗೆ ಯಾವುದೇ ಪಬ್ಲಿಷರ್ನ ನೆರವಿಲ್ಲದೆ ನಾವೇ ಸ್ವತಃ ಇದಕ್ಕೆ ಇನ್ವೆಸ್ಟ್ ಮಾಡಿ ಬಂಡವಾಳವನ್ನು ಹಾಕಿ ಮಾಡ್ತಾ ಇರುವಂಥದ್ದು. ಅದರಿಂದ ಇದರ ಹಿಂದೆ ನಮಗೆ ಯಾವುದೇ ಲಾಭದ ಉದ್ದೇಶ ಇಲ್ಲ. ಲಾಭದ ಉದ್ದೇಶ ಇಲ್ಲದೇ ಮಾಡ್ತಾ ಇರುವಂಥ ನಾವು ಒಂದು ನಮ್ಮ ಇತಿಹಾಸ ಕ್ಷೇತ್ರಕ್ಕೆ ಮಾಡ್ತಾ ಇರುವಂಥ ಒಂದು ಸೇವೆ ಅಂತಲೇ ಅಂದ್ಕೊಂಡಿದ್ದೇನೆ. ನೀವು ಈ ಪುಸ್ತಕಗಳನ್ನು ಕೊಂಡ್ಕೊಂಡ್ರೆ ನೀವು ಹಾಕಿದ ಬಂಡವಾಳಕ್ಕಿಂತ 100 ಪಟ್ಟು ನಿಮಗೆ ಇದರ ಲಾಭ ಸಿಗುತ್ತೆ. ಅಷ್ಟು ಅದ್ಭುತವಾದ ಮಾಹಿತಿ, ನಿಮಗೆ ಬೇರೆ ಎಲ್ಲೂ ಸಿಗದೇ ಇರುವಂಥ ಮಾಹಿತಿ ಈ ಪುಸ್ತಕಗಳಲ್ಲಿದೆ. ನೀವು ದೇವಸ್ಥಾನಗಳು ನೋಡೋಕೆ ಹೋದಾಗ ಬರೀ ಒಂದು ಪುಸ್ತಕಗಳನ್ನು ಕೈಯಲ್ಲಿ ಇಟ್ಕೊಂಡು ಹೋದರೆ ಸಾಕು, ನಿಮಗೆ ಅಷ್ಟು ಮಾಹಿತಿ ನಿಮಗೆ ಈ ಬುಕ್ಸಲ್ಲಿ ಸಿಕ್ಬಿಡುತ್ತೆ. ಇನ್ಯಾಕೆ ತಡ, ನಿಮಗೆ ಈ ಪುಸ್ತಕ ಬೇಕು ಅಂದರೆ ದಯವಿಟ್ಟು ನನಗೆ ಕರೆ ಮಾಡಿ, whatsapp ಮಾಡಿ ಅಥವಾ ಇಲ್ಲಿ ಕಮೆಂಟ್ ಮಾಡಿ. ನೀವು ನೋಡೋದಷ್ಟೇ ಅಲ್ಲ, ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ. ವಿಶೇಷವಾಗಿ ಇತಿಹಾಸದ ವಿದ್ಯಾರ್ಥಿಗಳಿಗೆ, ಹೊಯ್ಸಳ ಪ್ರೇಮಿಗಳಿಗೆ ಈ ವಿಡಿಯೋ ತುಂಬ ಅನುಕೂಲ ಆಗುತ್ತೆ. ದಯವಿಟ್ಟು ಅವ್ರ ಜೊತೆ ಶೇರ್ ಮಾಡಿ, ಅವ್ರಿಗೂ ಕೂಡ ಅನುಕೂಲ ಆಗಲಿ. ಸದಾ ನಿಮ್ಮ ಪ್ರೀತಿ ಅಭಿಮಾನ ಸದಾ ಹೀಗೆ ನನ್ನ ಮೇಲೆ ಇರಲಿ ಅಂತ ನಾನು ಕೇಳ್ಕೊಳ್ತೇನೆ. ನಮಸ್ಕಾರ.